ಮೂಡಾ ಕೇಸ್ ವಕ್ಫ್ ಗದ್ದಲದಲ್ಲಿ ತಲೆಬಿಸಿ ಮಾಡಿಕೊಂಡಿದ್ದ ಸಿಎಂ siddaramaiahಗೆ ಶಕ್ತಿ ತುಂಬಲು ಮತ್ತು ಶಕ್ತಿ ಪ್ರದರ್ಶಿಸಲು ವೇದಿಕೆಯೊಂದು ಸಜ್ಜಾಗಿದೆ. ಬೆಣ್ಣೆನಗರಿ davanagere ಮತ್ತೊಮ್ಮೆ ಸಿಎಂ siddaramaiah ಗರ್ಜಿಸಲಿದ್ದಾರೆ. ಮಧ್ಯ ಕರ್ನಾಟಕದಿಂದಲೇ ರಾಜ್ಯ ರಾಜಕೀಯಕ್ಕೆ ಸಂದೇಶವೊಂದನ್ನು ರವಾನಿಸಲು ಸಿದ್ದು ಸಖತ್ ಪ್ಲಾನ್ ಮಾಡಿದ್ದಾರೆ. ಕನಕ ಜಯಂತಿ ಹೆಸರಿನಲ್ಲಿ ಸಿದ್ದು ಶಕ್ತಿ ಪ್ರದರ್ಶನ. ಜಯಂತಿ ಜೊತೆ ಶೋಷಿತ ಸಮುದಾಯಗಳ ಜಾಗೃತಿ ಸಮಾವೇಶ. siddaramaiah ರಿಫ್ರೆಶ್ಮೆಂಟ್ಗೆ ಸಮಾವೇಶ, ಶಕ್ತಿ ಪ್ರದರ್ಶನ. ಮೂಡಾ ಕೇಸ್ ವಕ್ಫ್ ವಿಚಾರದಲ್ಲಿ ತಲೆಬಿಸಿ ಮಾಡಿಕೊಂಡಿದ್ದ ಸಿಎಂ siddaramaiahಗೆ ಹುಮ್ಮಸ್ಸು ಹಾಗೂ ಶಕ್ತಿ ತುಂಬಲು ಬೆಣ್ಣೆನಗರಿ davanagere ಸಜ್ಜಾಗುತ್ತಿದೆ. ಕನಕ ಜಯಂತಿ ಹಾಗೂ ಶೋಷಿತ ಸಮುದಾಯಗಳ ಜಾಗೃತಿ ಸಮಾವೇಶದ ನೆಪದಲ್ಲಿ ಶಕ್ತಿ ಪ್ರದರ್ಶನಕ್ಕೆ ಮುಂದಾಗಿರುವ ಮುಖಂಡರು ಐವತ್ತು ಸಾವಿರಕ್ಕೂ ಹೆಚ್ಚು ಜನರನ್ನ ಸೇರಿಸಿ ಶಕ್ತಿ ಪ್ರದರ್ಶಿಸಲು ವೇದಿಕೆ ಸಿದ್ಧಪಡಿಸಿದ್ದಾರೆ. ಜನವರಿ ಐದರಂದು davanagere ಹೈಸ್ಕೂಲ್ ಮೈದಾನದಲ್ಲಿ ಕನಕ ಜಯಂತಿ ಹಾಗೂ ಶೋಷಿತ ವರ್ಗಗಳ ಜಾಗೃತಿ ಸಮಾವೇಶ ನಡೆಸುವ ಮೂಲಕ siddaramaiah ಅವರ ಕೈ ಬಲಪಡಿಸಲು ಈ ಸಮಾವೇಶ ಮಾಡಲಾಗ್ತಿದೆ ಎನ್ನಲಾಗಿದೆ. siddaramaiah ಅವರ ಜೊತೆ ಕುರುಬ ಸಮುದಾಯ ಒಂದೇ ಅಲ್ಲ, ಶೋಷಿತ ಸಮುದಾಯಗಳು ಇವೆ ಅನ್ನೋದನ್ನು ವಿರೋಧಿಗಳಿಗೆ ತಿಳಿಸುವ ಸಲುವಾಗಿ ಈ ಸಮಾವೇಶ ಹಮ್ಮಿಕೊಳ್ಳಲಾಗಿದೆ ಎಂದು ರಾಜಕೀಯ ವಲಯದಲ್ಲಿ ವಿಶ್ಲೇಷಿಸಲಾಗಿದೆ.
davanagere ಜಿಲ್ಲೆಯಲ್ಲಿ, ಮಧ್ಯ ಕರ್ನಾಟಕದ davanagere ಜಿಲ್ಲೆ ಇವತ್ತು ಶೋಷಿತ ಸಮುದಾಯಗಳ ಒಕ್ಕೂಟದಿಂದ ಈ ಶೋಷಿತ ಸಮುದಾಯಗಳ ಯಾರ್ಯಾರು ದಾರ್ಶನಿಕರ ಜಯಂತಿ ಬಂದರೆ ಎಲ್ಲರೂ ಒಗ್ಗಟ್ಟಾಗಿ ದಾರ್ಶನಿಕರ ಜಯಂತಿಗಳನ್ನ ಆಚರಣೆ ಮಾಡಬೇಕಂತ ಇವತ್ತು ನಿರ್ಣಯ ಮಾಡಿದ್ದೇವೆ. ಅದರ ಜೊತೆಗೆ ಜನವರಿ ಐದನೇ ತಾರೀಕು ಏನು ಸರ್ವಶ್ರೇಷ್ಠ ಕನಕದಾಸರ ಜಯಂತಿ ಏನು ಬರುತ್ತೆ, ಆ ಜಯಂತಿಯನ್ನು ಮಾನ್ಯ ಮುಖ್ಯಮಂತ್ರಿ ನಾಡದೊರೆ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಶೋಷಿತ ಸಮುದಾಯದ ಮುಖಂಡರುಗಳಾಗಿರ್ತಕ್ಕಂಥ ಸತ್ ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಅವರು, ಮುನಿಯಪ್ಪನವರು, ಈ ಪರಮೇಶ್ವರ್ ಸಾಹೇಬರು, ಮಹದೇವಪ್ಪನವರು, ಕೆ ಎನ್ ರಾಜಣ್ಣವರು, ಜಮೀರ್ ಅಹಮದ್ ಅವರು, ರುದ್ರಪ್ಪ ಲಮಾಣಿಯವರು, ಶಿವರಾಜ್ ತಂಗಡಗಿಯವರು, ಇವ್ರನ್ನೆಲ್ಲರನ್ನೂ ಕೂಡ ಕರೆದು ಒಂದು ಒಳ್ಳೆಯ ವೇದಿಕೆಯನ್ನು ಮಾಡಿ, ಇದರ ಜೊತೆಗೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ SSMallikarjun ಅವರು ಮತ್ತು ಲೋಕಸಭಾ ಸದಸ್ಯರನ್ನು ಕೂಡ ಕರೆದು ನಮ್ಮ ಹಕ್ಕೊತ್ತಾಯಗಳನ್ನ ಮಂಡನೆ ಮಾಡಬೇಕಂತ ನಾವು ತೀರ್ಮಾನ ಮಾಡಿದ್ದೀವಿ. ಇಲ್ಲಿ ಸರ್ಕಾರಿ ಹೈಸ್ಕೂಲ್ ಗ್ರೌಂಡಲ್ಲಿ ಮಾಡಬೇಕಂತ ಒಂದು ಮೂವತ್ತು ಸಾವಿರ ಜನಕ್ಕಿಂತ ಹೆಚ್ಚಿಗೆ ಜನ ಸೇರಿಸ್ಬೇಕಂತ ತೀರ್ಮಾನ ಮಾಡಿದ್ದೀವಿ.
ಜನವರಿ ಐದರಂದು ನಡೆಯಲಿರುವ ಕನಕ ಜಯಂತಿ ಹಾಗೂ ಶೋಷಿತ ಸಮುದಾಯಗಳ ಜಾಗೃತಿ ಸಮಾವೇಶದಲ್ಲಿ ಸಚಿವ ಸಂಪುಟದ ಪ್ರಭಾವಿ ಸಚಿವರು, ಶೋಷಿತ ಸಮುದಾಯಗಳ ಸಚಿವರು, ಶಾಸಕರು ಭಾಗಿಯಾಗಿ ನಾವೆಲ್ಲ siddaramaiah ಪರ ಇದ್ದೀವಿ ಅನ್ನೋ ಸಂದೇಶವನ್ನ ರವಾನೆ ಮಾಡಲಿದ್ದಾರೆ. bjpಯ ತಂತ್ರಗಳಿಗೆ ಪ್ರತಿತಂತ್ರ ರೂಪಿಸಲು bjp ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರನ್ನು ಹಣೆಯಲು siddaramaiah ಅವರು ಐದು ವರ್ಷ ಅಧಿಕಾರ ಪೂರ್ಣಗೊಳಿಸುತ್ತಾರೆ ಅನ್ನೋ ಸಂದೇಶವನ್ನು ರಾಜ್ಯ ರಾಜಕೀಯಕ್ಕೆ ನೀಡುವ ಸಲುವಾಗಿ ಈ ಸಮಾವೇಶ ಮಾಡುತ್ತಿದ್ದಾರೆ ಎನ್ನಲಾಗಿದ್ದು, ಕನಕ ಜಯಂತಿ ಹಾಗೂ ಶೋಷಿತ ಸಮುದಾಯಗಳ ಜಾಗೃತಿ ಸಮಾವೇಶ siddaramaiah ಅವರಿಗೆ ಶಕ್ತಿ ತುಂಬಲಿದೆ.
ಹೈಸ್ಕೂಲ್ ಮೈದಾನದಾಗ ಈ ವೇದಿಕೆ ಕಾರ್ಯಕ್ರಮ, ಅದಕ್ಕೆ ಪರಮ ಪೂಜ್ಯರು ಎಲ್ಲರೂ ಬರ್ತಾರೆ. ಬೇರೆ ಸಮಾಜದವರು ಕೂಡ, ವಾಲ್ಮೀಕಿ ಸಮಾಜದವ್ರು ಬರ್ತಾರೆ, ನಮ್ಮ ಮಡಿವಾಳ ಸಮಾಜದವ್ರ ಗುರುಗಳು ಬರ್ತಾರೆ, ಬೋವಿ ಸಮಾಜದ ಗುರುಗಳು ಬರ್ತಿದ್ದಾರೆ, ಮಾದರ ಚೆನ್ನಯ್ಯ ಗುರುಗಳು ಬರ್ತಿದ್ದಾರೆ, ಉಪ್ಪರ್ ಸ್ವಾಮೀಜಿ ಅವರು ಕೂಡ ಬರ್ತಿದ್ದಾರೆ, ಮೌಲ್ಯಗಳು ಮುಸ್ಲಿಮ್ಸ್ ಮೌಲ್ಯಗಳು ಕೂಡ ಅವರು ಕೂಡ ಆಗಮಿಸೋದ್ರಿಂದ ಈ ಒಂದು ನಮ್ಮ ವೇದಿಕೆಯ ಕಾರ್ಯಕ್ರಮ ಭಾಳ ಜೋರಾಗ್ತೈತೆ. ಹಂಗಾಗಿ ತಾವು ನಮ್ಮ ಏನು ನಮ್ಮ ಎಲ್ಲ ತಾಲೂಕಿನ ಮುಖಂಡರು ಇವ್ರ ಕೈಯಾಗ ಮೇನ್ ಇರೋದು. ಯಾಕಂದರೆ ಆ ಭಾಗದ್ದು ಆ ಭಾಗದ ಮುಖಂಡರೆಲ್ಲ ಸೇರ್ಕೊಂಡು ಆ ತಾಲೂಕಿನ ಎಷ್ಟು ಜನ ಕರ್ಕೊಂಬರ್ತೇವೆ ಅನ್ನೋದು ಒಂದು ನೀವು ಜನ ಹೊಂದ್ಸ್ಕೊಂಬರೋಂಥ ಒಂದು ವ್ಯವಸ್ಥೆ ಆಗ್ಬೇಕದು. ಹರಪನಹಳ್ಳಿ ಇರ್ಬೋದು, ಹೊನ್ನಳ್ಳಿ ಇರ್ಬೋದು, ಎಲ್ಲ ನಮ್ಮ ಜಿಲ್ಲೆಯ ತಾಲೂಕಿನಲ್ಲಿ ಎಲ್ಲರೂ ಕೂಡ ಆಗ ಆಗ್ಬೇಕು, ಆಗಮಿಸ್ಬೇಕಾಗತ್ತೆ. ಸುಮಾರು ಕಮ್ಮಿ ಅಂದರೂ ನಾವು ಒಂದು ನಲವತ್ತೈದರಿಂದ ಐವತ್ತು ಸಾವಿರ ಜನ ನಾವು ಸೇರಲೇಬೇಕು. ಏನು ನಮ್ಮ congress ಇನ ಏನು ಐದು ಗ್ಯಾರಂಟಿಗಳ ನಡುವೆ ನಮ್ಮ ಮೂರು ಎಮ್ ಎಲ್ ಎಗಳು ಕೂಡ ಮೊನ್ನೆ ಗೆದ್ದಿದ್ದಾರೆ. ಅದರದ್ದು ಕೂಡ ನಮಗೆ ಭಾಳ ಖುಷಿ ಸಂತೋಷ ಆಗೈತಿ. ಇಬ್ಬರು ಮುಖ್ಯಮಂತ್ರಿ ಮಕ್ಕಳು ಇಬ್ಬರು ಸೋತಿದ್ದಾರೆ. ಹಂಗಾಗಿ ಈ ಒಂದು ವಿಜಯ ಉತ್ಸವ ಭಾಳ ಜೋರಾಗಬೇಕು, ಜಯಂತಿ ಉತ್ಸವ ಜೋರಾಗಬೇಕಂತ ತಮ್ಮಲ್ಲಿ ಎಲ್ಲರಿಗೂ ಕೂಡ ಮನವಿ ಮಾಡ್ಕೊಂತದವಿ.
ಒಟ್ಟಾರೆ ಜನವರಿ ಐದರಂದು ನಡೆಯಲಿರುವ ಕನಕ ಜಯಂತಿ ಹಾಗೂ ಸಮಾವೇಶ congress ಸಮಾವೇಶ ಆಗಲಿದೆ ಎನ್ನುವ ಮಾತುಗಳು ಕೇಳಿಬರುತ್ತಿದೆ. ಕ್ಯಾಮರಾ ಪರ್ಸನ್ ಜಯ್ಯಪ್ಪ ಜೊತೆ M Annesh, one Kannada news, Davanagere.